ಕಾರ್ಯನಿರ್ವಹಣಾಧಿಕಾರಿಗಳೇ ನಗರಸಭೆಯ ಚೀಫ್ ಆಫೀಸರ್ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತ ಎಲ್ಲಾ ಸಾರ್ವಜನಿಕ ಬಂಧುಗಳೇ ಜನಾಂಗದ ಮುಖಂಡರುಗಳೇ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳು ಎಲ್ಲರೂ ಕೂಡ ಆಗಮಿಸಿರ್ತೀರಾ ಸಾರ್ವಜನಿಕ ಬಂಧುಗಳೆಲ್ಲ ಆಗಮಿಸಿದೀರಾ ಮಾಧ್ಯಮ ಮಿತ್ರರೇ ಪ್ರೀತಿಯ ಪುರಾಣಿಯ ಮಕ್ಕಳೇ ಎಲ್ಲರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ ನೂರ ಮೂವತ್ನಾಲ್ಕನೇ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ ನಮ್ಮ ಸರ್ ಅವರು ಬಹಳ ವಿಸ್ತೃತವಾಗಿ ಬಹಳ ಚೆನ್ನಾಗಿ ಅಂಬೇಡ್ಕರ್ ಅವರ ಬಗ್ಗೆ ಆಶ್ರಮವನ್ನ ಮಾಡಿದ್ರು ನಾನು ಸಮಯದ ಅಭಾವವಿರೋದ್ರಿಂದ ನಾನೊಂದು ಮುಖ್ಯವಾದ ಒಂದೆರಡು ಅಂಶಗಳನ್ನ ಹೇಳೋದಿಕ್ಕೆ ಇದ್ದೀನಿ ಇವತ್ತು ನಮ್ಮ ಭಾರತದಲ್ಲಿ ಮಾತ್ರ ಅಂಬೇಡ್ಕರ್ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇಲ್ಲ ವಿಶ್ವದ ನೂರ ನಲವತ್ತು ಮೂರು ದೇಶಗಳು ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದವು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದೆ ಅಂಬೇಡ್ಕರ್ ಅವರ ಸಾಧನೆಗೆ ಇಡೀ ಜಗತ್ತೇ ತಲೆವಾಗಿದೆ ಅವರ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದಷ್ಟು ವಿಷಯಗಳನ್ನ ನಮ್ಮೊಂದಿಗೆ ಹಚ್ಕೊಳ್ತೀನಿ ನಾನು ಜಾಸ್ತಿ ಏನು ಹೇಳೋದಿಕ್ಕೋಗಲ್ಲ ಯಾಕಂದ್ರೆ ನೀವು ಅವರ ಒಂದು ಜೀವನ ಚರಿತ್ರೆಯನ್ನ ಬಹಳ ಚೆನ್ನಾಗಿ ಎಲ್ಲರೂ ತಿಳ್ಕೊಂಡಿರ್ತೀರ ಅಂಬೇಡ್ಕರ್ ಅವರು ನ್ಯೂಯಾರ್ಕ್ ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ ಕೊಲಂಬಿಯಾ ವಿಶ್ವವಿದ್ಯಾಲಯದವರು ಒಂದು ರಿಸರ್ಚ್ ಮಾಡ್ತಾರೆ ಇಲ್ಲಿ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ವಿದ್ವಾಂಸರನ್ನ ಪಟ್ಟಿ ಮಾಡ್ತಾರೆ ನ್ಯೂಯಾರ್ಕ್ ನ ಕೊಲಂಬಿಯಾ ವಿಶ್ವವಿದ್ಯಾಲಯದವರು ಆ ಒಂದು ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಫಸ್ಟ್ ಸ್ಕಾಲರ್ ಅಂತ ಎಸಿಕೊಳ್ಳಿ ತಕ್ಕಂತವರು ಇಡೀ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿ ಎಸು ಪಡೆಯತಕ್ಕಂಥವರು ಡಾಕ್ಟರ್ ಆರ್ ಅಂಬೇಡ್ಕರ್ ಅವರು ಕಂಚಿನ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ ಸುಮಾರು ಮೂವತ್ತ್ ಮೂರು ಡಿಗ್ರಿಗಳನ್ನ ಪಡೆದಂತ ಏಕ ಹಾಗೂ ವಿಶ್ವದ ಮೊದಲ ವಿದ್ವಾಂಸರು ಅಂದ್ರೆ ಡಾಕ್ಟರ್ ಆರ್ ಅಂಬೇಡ್ಕರ್ ಅವರು ವಿದೇಶದಲ್ಲಿ ವ್ಯಾಸಂಗವನ್ನ ಮಾಡಿ ಪಿ ಎಚ್ ಡಿ ಅನ್ನ ಮುಗಿಸಿ ಮೊದಲ ಭಾರತೀಯರು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೀಗೆ ಹೇಳ್ತಾ ಹೋದ್ರೆ ವಿಶ್ವದಲ್ಲಿ ಪ್ರಕೃತಮ ಸ್ಥಾನವನ್ನ ಬಹಳಷ್ಟು ಅಂಶಗಳಲ್ಲಿ ಇವರೇ ಪಡೆದಿದ್ದಾರೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯೇ ಒಂದು ದೊಡ್ಡ ಗ್ರಂಥಾಲಯ ಇದ್ದಾಗ ಅವರ ಜೀವನ ಚರಿತ್ರೆಯನ್ನ ನಾವು ಅಭ್ಯಾಸ ಮಾಡಿದ್ರೆ ಸಾಕು ಎಷ್ಟೋ ವಿಶ್ವವಿದ್ಯಾಲಯಗಳನ್ನ ಓದಿದಕ್ಕೆ ನಾವು ಸಮ ಅವರ ಒಂದು ಜೀವನ ಚರಿತ್ರೆಯನ್ನ ಓದ್ತಾ ಹೋದ್ರೆ ನಮ್ಮ ಹೃದಯದ ವೈಶಾಲ್ಯತೆ ಬೆಳೀತಾ ಹೋಗುತ್ತೆ ನಮ್ಮ ಮನಸ್ಸಿನ ವೈಶಾಲ್ಯತೆ ಬೆಳೀತಾ ಹೋಗುತ್ತದೆ ನಮ್ಮ ಮನಸ್ಸು ವಿಶಾಲವಾಗುತ್ತಾ ಹೋಗುತ್ತೆ ನಮ್ಮ ಮನಸ್ಸು ಚಿಕ್ಕದಾಗಿ ಸಂಕುಚಿತವಾಗಿ ನಾವೊಂದು ಹಳ್ಳಿಗೋ ಅಥವಾ ಒಂದು ತಾಲೂಕಿಗೋ ಒಂದು ಜಿಲ್ಲೆಗೋ ಒಂದು ರಾಜ್ಯಕ್ಕೆ ಸೀಮಿತ ಆಗಿರ್ತೀವಿ ಆದ್ರೆ ಅವರ ಒಂದು ಜೀವನ ಚರಿತ್ರೆಯನ್ನ ಅವರ ಆಳವಾಗಿ ಅಧ್ಯಯನ ಮಾಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಾವು ವಿಶ್ವ ಮಾನವರಾಗ್ತೇವೆ ಅವರಲ್ಲಿರ್ತಕ್ಕಂತ ಸಂದೇಶಗಳನ್ನ ಮೈಗೂಡಿಸ್ಕೊಂಡ್ರೆ ವಿಶ್ವ ಮಾನವರಾಗೋದ್ರಲ್ಲಿ ಯಾವುದೇ ಅನುಮಾನ ಇದೆ ಅಂಬೇಡ್ಕರ್ ಅವರು ಹೇಳ್ತಾರೆ ನಾವು ಸುಖವಾಗಿದ್ದೀವಿ ಅಂದ್ರೆ ಸಾಲದು ನಮ್ಮಿಂದ ಎಷ್ಟು ಜನ ಸುಖವಾಗಿದ್ದಾರೆ ಅನ್ನೋದು ಮುಖ್ಯ ಆಗ್ಲೇ ಮನುಷ್ಯನ ಜೀವನ ಸಾತ್ವಕೆ ಒಬ್ಬರು ಸುಖವಾಗಿದ್ದೀವಿ ಅಂದಿದ್ರೆ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಹೋರಾಟಗಳನ್ನ ಮಾಡಿ ಇಷ್ಟೆಲ್ಲ ಸಾಧನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲೇ ಇಲ್ಲ ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಆದ್ರೆ ಮನುಷ್ಯನ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಸಮಾನರು ಎಂತಕ್ಕಂತ ಭಾವನೆ ಬಂದಾಗಲೇ ಈ ಸಮಾಜದ ಒಂದು ಬದಲಾವಣೆ ಸಾಧ್ಯ ಅದರಲ್ಲೂ ಕೂಡ ಸಮಾಜ ಬದಲಾಗುವುದಿಲ್ಲ ಈ ಸಮಾಜ ಬದಲಾಗೋವರೆಗೂ ಕೂಡ ನಾನು ಹೋರಾಟ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾರೆ ಹತ್ತಿರದಿಂದ ನೋಡಿದಂತ ಬಾಬಾ ಸಾಹೇಬರು ಕುಡಿಯೋದಿಕ್ಕೆ ನೀರ್ ಕೊಡಿರೋದಿಲ್ಲ ಓದೋದಿಕ್ಕೆ ಪುಸ್ತಕ ಕೊಟ್ಟಿರೋದಿಲ್ಲ ಕೆಲವೊಂದು ಮನೆಗಳಿಗೆ ಅವರಿಗೆ ಬಾಡಿಗೆ ಸಿಕ್ಕಿರೋದು ಬಹಳಷ್ಟು ಒಂದು ಎದ್ದು ಅಸ್ಪೃಶ್ಯ ಈಗ ಈ ಜ್ವಾಲೆಯಲ್ಲಿ ಮೆಂದು ಬಳಲಿ ನೊಂದು ಬಹಳಷ್ಟು ಕಷ್ಟ ಕಷ್ಟಪಟ್ಟಿರ್ತಕ್ಕಂಥವು ಇಡೀ ಭಾರತಕ್ಕೆ ನಡುಪಾದಿಯಾದಂತ ಕೋಟ್ಯಂತರ ಜನರ ಹಣೆ ಬರವನ್ನ ಬದಸಲಿರ್ತಕ್ಕಂಥ ಇವತ್ತು ಭದ್ರ ಪುನಾದಿಯಾಗಿ ನಾವು ಆಡಳಿತ ನಡೆಸಬೇಕು ಅಂತಂದ್ರೆ ಅವು ಅವರ ಒಂದು ಕೈ ನೀವಿಗೆ ಇಡೀ ಜಗತ್ತಿಯವರೆಗೆ ಅವರ ಒಂದು ಕೈ ನೀವಿಗೆ ನಮಸ್ಕರಿಸ್ತಾ ಇದೆ ಅಂತಹ ಅದ್ಭುತವಾದ ಗ್ರಂಥನೇ ನಮ್ಮ ಸಂವಿಧಾನವು ಅವರ ಒಂದು ಸಂಕೋಚಿತ ಮಹಾಭಾವ ಇದ್ದಿದ್ರೆ ಅವರಲ್ಲಿ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು ನಮ್ಮ ಸಂವಿಧಾನದ ಕರಡು ಸಮಿತಿಗೆ ಅಧ್ಯಕ್ಷರಾಗಿದ್ರು ಅವರೇನಾದ್ರು ನಾನು ಮೊದಲಿಂದ ತಿರುಗುಳ ಅನುಭವಿಸ್ತಾ ಬಂದಿದ್ದೀನಿ ಅಸ್ಪೃಶ್ಯತೆಯನ್ನು ಅನುಭವಿಸ್ತಾ ಬಂದಿದ್ದೀನಿ ನಾನು ಯಾಕೆ ಇಷ್ಟೆಲ್ಲ ಮಾಡಬೇಕು ಅನ್ನೋ ಒಂದು ಮನೋಭಾವ ಸಣ್ಣ ಮನಸ್ಸು ಏನಾದ್ರು ಅವರಲ್ಲಿ ಬಂದ್ಬಿಟ್ಟಿದ್ದರೆ ನಿಜವಾಗ್ಲು ಕೂಡ ಇವತ್ತು ಬೃಹತ್ ನಮ್ಮ ಲಿಖಿತ ಸಂವಿಧಾನ ಏನಿದೆ ಇಡೀ ಪ್ರಪಂಚದ ಮೆಚ್ಚುಗೆಯನ್ನ ಕೈಸಿರ್ತಕ್ಕಂಥ ಈ ಸಂವಿಧಾನವನ್ನ ರಚನೆ ಮಾಡಕ್ ಸಾಧ್ಯನೇ ಇರಲಿಲ್ಲ ಅವ್ರು ಈ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ಇಡೀ ಭಾರತದ ಜನಾಂಗವನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ರು ವೇದ ಕೆಳವರ್ಗದವರು ಶೋಷಿತ ಸಮುದಾಯದವರು ಮಹಿಳೆಯರು ಕಾರ್ಮಿಕರು ರೈತರು ಹೀಗೆ ಯಾವುದನ್ನು ಭೇದ ಭಾವ ಮಾಡಲಿಲ್ಲ ಜಾತಿ ಮತ ಭೇದ ಲಿಂಗ ತಾರತಮ್ಯ ಯಾವುದನ್ನು ಅವರು ಪರಿಗಣಿಸಲಿಲ್ಲ ಅವರಲ್ಲಿ ತಿದ್ದು ಸಹಕಾರ ಸಮಾನತೆ ಸಹ ಬಾಳ್ವೆ ಭಾತೃತ್ವ ಬಂಧುತ್ವ ಭಾವನೆಯನ್ನ ನಾವು ಜಾಗೃತಗೊಳಿಸಬೇಕು ನಮ್ಮ ಭಾರತದ ಏಕತೆ ಐಕ್ಯತೆಯನ್ನ ನಾವು ಸಾಧಿಸಬೇಕು ಅಂತಕ್ಕಂತ ಒಂದು ವಿಶಾಲ ಮನೋಭಾವನೆ ಅವರಲ್ಲಿ ಇದ್ದಿದ್ದರಿಂದ ಇವತ್ತು ಸಂವಿಧಾನ ಇಡೀ ಜಗತ್ತಿಗೆ ಪ್ರಸಿದ್ಧಿಯಾಗಿದೆ ಜಗತ್ತಿಗೆ ಮಾದರಿಯಾಗಿದೆ ಯಾವುದೋ ಒಂದು ನಾಲ್ಕು ರಾಜ್ಯಗಳನ್ನ ಇಟ್ಟುಕೊಂಡಿರ್ತಕ್ಕಂತೆ ದೇಶ ಸಂವಿಧಾನವನ್ನು ರಚನೆ ಮಾಡೋದು ಬಹಳ ಸುಲಭ ನಮ್ಮ ಭಾರತ ಹಲವು ರಾಜ್ಯಗಳಿದೆ ಹಲವು ಪ್ರಾಂತ್ಯಗಳಿದೆ ಸುಮಾರು ಭಾಷೆಗಳನ್ನ ಭಾಷೆ ಮಾತಾಡ್ತಕ್ಕಂತ ಜನರು ಇದ್ದಾರೆ ಹಲವಾರು ಧರ್ಮಗಳಿದೆ ಹಲವಾರು ಮತಗಳಿದೆ ಹಲವಾರು ಜನಾಂಗಗಳಿದೆ ತಮ್ಮದೇ ಆದಂತಹ ಆಚರಣೆಗಳಿದಾವೆ ಸಂಪ್ರದಾಯಗಳಿದಾವೆ ಇವರೆಲ್ಲರನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ರಚನೆ ಮಾಡೋದ್ರಲ್ಲ ಸಂವಿಧಾನ ನಿಜವಾಗ್ಲೂ ಕೂಡ ಜಗತ್ತ ಅವರನ್ನ ಫೋಟೋಗಳಲ್ಲಿ ಇಟ್ಕೊಂಡು ಪೂಜೆ ಮಾಡೋದಾಗ್ಲಿ ಆಫೀಸ್ಗಳಲ್ಲಿ ಇಟ್ಕೊಳ್ಳೋದಾಗ್ಲಿ ಅಲ್ಲ ನಿಜವಾಗ್ಲೂ ಅವರು ನಮ್ಮ ಉದಯದಲ್ಲಿ ಸ್ಥಾನ ಪಡಿಬೇಕು ನಮ್ಮ ಇಡೀ ಭಾರತೀಯರ ಹೃದಯದಲ್ಲಿ ಅವರಿಗೆ ಸ್ಥಾನ ಇದೆ ಇವತ್ತು ಇಡೀ ಜಗತ್ತಿನಲ್ಲಿ ಪ್ರತಿಮೆಗಳು ಇದೆ ಅಂತಂದ್ರೆ ಅದು ಹೆಚ್ಚು ಪ್ರತಿಮೆಗಳಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅವರು ನಾವು ಮಾಡಬಹುದ್ರೆ ಹೆಚ್ಚು ಪ್ರತಿಮೆಗಳು ನಮಗ್ ಕಾಣ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಗಡಿಕರ್ ಅವರು ಅಂತ ಮಹಾನ್ ವ್ಯಕ್ತಿಗಳು ನಮ್ಮ ಭಾರತದ ಸಂವಿಧಾನವನ್ನ ನಮಗೆ ರಚನೆ ಮಾಡಿಕೊಟ್ಟು ಭದ್ರವಾದಂತಹ ಇವತ್ತು ಪುನಾದಿಯನ್ನ ಕೊಟ್ಟಿದ್ದಾರೆ ಅದರ ಮುಖಾಂತರ ಆಡಳಿತವನ್ನ ಮಾಡಿ ನಮ್ಮ ಭಾರತ ವಿಶ್ವದ ಪಟ್ಟಿಗಳಲ್ಲಿ ಪ್ರಮುಖವಾದಂತ ರಾಷ್ಟ್ರಗಳ ಸಾಲಿನಲ್ಲಿ ಇವತ್ತು ನಿಂತಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿರ್ತಕ್ಕಂಥ ಪುಸ್ತಕಗಳು ಹಲವಾರು ಪುಸ್ತಕಗಳು ಸುಮಾರು ಇಪ್ಪತ್ತು ಸಾವಿರ ಊಟ ಪುಟಗಳನ್ನ ಅವರು ಕೈಯಿಂದಲೇ ಬಂದಿದ್ದಾರೆ ಅಂತ ಮಹಾನ್ ಅಷ್ಟೊಂದು ತಾಳ್ಮೆ ಇತ್ತು ಆಹಾರ ಜಾತಿಯನ್ನು ಒಂದೇ ಒಂದು ಕಾರಣಕ್ಕೆ ಅವರಿಗೆ ವಕೀಲ ವೃತ್ತಿಯನ್ನು ಗಮನಿಸೋದಕ್ಕೆ ತುಂಬಾ ಕಷ್ಟ ಆಯ್ತು ಸರ್ ಕೂಡ ಆಫೀಸ್ ಅಲ್ಲಿ ಒಂದು ಕೋಳೆಯನ್ನ ಅವರು ಆ ಪ್ರಾರಂಭ ವೃತ್ತಿ ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ ಕೊನೆಗೆ ಬರದ ನೆರಳಲು ಬಂದು ಕೂತ್ಕೊಂಡು ಅವರು ವಕೀಲಿ ವೃತ್ತಿಯನ್ನ ಪ್ರಾರಂಭ ಮಾಡ್ತಾರೆ ಅದು ಒಂದು ಒಂದು ಇತಿಹಾಸನೇ ಸೃಷ್ಟಿ ಆಗ್ತದೆ ಒಬ್ಬ ಜಜ್ಜನ್ನ ಅವರ ಮನಸ್ಸನ್ನ ಪರಿವರ್ತನೆ ಮಾಡ್ತಾರೆ ಹೀಗೆ ನಾವು ಹೇಳ್ತಾ ಹೋದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ನಾವು ಹೇಳ್ತಾನೆ ಯಾರನ್ನು ಕೂಡ ಅವರು ಕಡೆಗಡಿಸ್ಲಿಲ್ಲ ಸಂವಿಧಾನವನ್ನು ರಚನೆ ಮಾಡುವಾಗ ಪ್ರತಿ ಮೂಲಕ್ಕೆ ತೆಗೆದುಕೊಂಡ್ರು ಶೋಷಿತ ವರ್ಗದ ಸಮುದಾಯಗಳಾದಂತ ಮಹಿಳೆಯರಾಗ್ಬೋದು ಕಾರ್ಮಿಕರಾಗ್ಬೋದು ಎಲ್ಲರನ್ನೂ ಕೂಡ ಮುಖ್ಯವಾಗಿ ತರೋ ಪ್ರಯತ್ನ ಮಾಡೋದು ವರ್ಣ ಮತ್ತು ಜಾತಿ ವ್ಯವಸ್ಥೆಯಿಂದ ಸ್ತ್ರೀಯರ ಒಂದು ಪಾಡು ಹೇಗಿತ್ತು ಅಂತಂದ್ರೆ ನಿಜವಾಗ್ಲು ಕೂಡ ಸ್ತ್ರೀಯರು ಅಂಧಕಾರದ ಕುದಲ್ಲಿ ಬಳಸ್ತಾ ಇದ್ರು ಸತಿ ಸಹಗಮನ ಪದ್ಧತಿ ಇತ್ತು ಬಾಲ್ಯ ವಿವಾಹ ಪದ್ಧತಿ ಇತ್ತು ಬಹುಪತ್ನಿತ್ವ ಪದ್ಧತಿ ಇತ್ತು ಸ್ತ್ರೀಯರಿಗೆ ಒಂದು ಸ್ವಾತಂತ್ರ್ಯ ಅನ್ನೋದೇ ಇರ್ಲಿಲ್ಲ ನಮ್ಮ ಸ್ವತಂತ್ರ ಪೂರ್ವ ಭಾರತದಲ್ಲಿ ಸ್ತ್ರೀಯರು ಅಂಧಕಾಲದಲ್ಲಿ ನರಳುತ್ತಾ ಇತ್ತು ಏನಾದ್ರು ಮಾಡಿ ಸ್ತ್ರೀಯರಿಗೆ ಒಂದು ಮುಖ್ಯವಾದ ಸ್ಥಾನವನ್ನ ಕೊಡಬೇಕು ಸ್ವಾವಲಂಬಿಗಳಾಗಬೇಕು ಅವರನ್ನು ಮುಖ್ಯವಾಹಿನಿಗೆ ಕರ್ಕೊಂಡ್ಬರ್ಬೇಕು ಗಂಡು ಹೆಣ್ಣು ಎಂಬಕ್ಕವರು ಸಮಾನರು ಯಾವಾಗಲೂ ಹೆಣ್ಣು ಹಿಂದೆ ಕೇಳ್ತಾಳೋ ಗಂಡು ಒಬ್ಬನೇ ಈ ಪ್ರಗತಿ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಮನೆಗೊಂಡ್ರು ಕೊನೆಗೆ ಹಿಂದೂ ಕೋರ್ಟ್ ಬಿ ಯಾವಾಗ ಪಾಸ್ ಆಗ್ಲಿಲ್ವೋ ಅವಾಗ ಕಾನೂನು ಮಂತ್ರಿನಾಗಿರ್ತಾರೆ ಇವರು ತಮ್ಮ ಮಂತ್ರಿ ಪದವಿಗೆನೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ ಎಂತ ಮಹಾನುಭಾವನು ಅಂದ್ರೆ ನಿಜವಾಗ್ಲು ತನ್ನ ಒಂದು ಇದಕ್ಕೆ ಅವ್ರು ಯಾವಾಗ ಈ ಕೋಣ ಬಿಲ್ ಪಾಸ್ ಆಗ್ಲಿಲ್ಲ ಅಂತ ಗೊತ್ತಾಗುತ್ತೋ ಆಗ್ಲೇನೆ ಅವ್ರು ಮಂತ್ರಿ ಪದವಿಗೆ ರಾಜೀನಾಮೆ ಕೊಡ್ತಾರೆ ಇವತ್ತು ನಾವೆಲ್ಲರೂ ಎಲ್ಲಾದ್ರೂ ಸಾಧ್ಯ ನಿಜವಾಗ್ಲು ಇಲ್ಲ ಇವತ್ತು ಪೂಜೆ ಮಾಡ್ತಕ್ಕಂಥದ್ದು ನಾವು ದೇವರನ್ನೆಲ್ಲ ಬಾಬಾ ಸಾಯಿ ನಿಜವಾಗ್ಲು ಕೂಡ ಅಂಬೇಡ್ಕರ್ ಅವರು ನಮ್ಗೆಲ್ಲರೂ ಕೂಡ ಸಾಯಿದ್ರು ಅವರನ್ನ ಸಹಾಯಕರು ಅಂತ ಕರೆಯೋದಕ್ಕೆ ನನ್ಗೆ ಬಹಳ ಇಷ್ಟ ಆಗ್ತದೆ ನಿಜವಾಗ್ಲೂ ಕೂಡ ಅವರ ಒಂದು ಆದರ್ಶ ಅವರ ಒಂದು ಇದನ್ನ ನೀವೆಲ್ಲ ಇಲ್ಲಿ ಆಚರಣೆಗಳ ಮುಖಾಂತರ ಮೆರವಣಿಗೆ ಮುಖಾಂತರ ಪಲನೆಗಳ ಮುಖಾಂತರ ಎಲ್ಲಾರು ಶುಭ ತೋರಿಸ್ತಾ ಇದ್ದೀರಾ ಮಾಡಿ ಆದ್ರೆ ಅವ್ರು ಏನ್ ಹೇಳಿದಾರೋ ಅದನ್ನ ದಯವಿಟ್ಟು ಹೃದಯದಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ನೀವೆಲ್ಲ ಚಿನ್ನ ಮಾಡ್ಬೇಕು ಆಗ್ಲೇ ಅವರು ಹೇಳಿದ್ದಕ್ಕೆ ಒಂದು ಸಾರ್ಥಕ ಅವರ ಒಂದು ಸಂದೇಶ ಅವರ ಆದರ್ಶಗಳು ಏನಿದೆಯೋ ಅವರ ಹಾದಿಯಲ್ಲಿ ನಾವು ನಡೀಬೇಕು ಆಮೇಲೆ ನಮ್ಮೆಲ್ಲರ ಜೀವನ ಆಗ್ತಕ್ಕಂಥದ್ದು ಸೊ ಬಾಬಾ ಸಾಹೇಬರ ಬಗ್ಗೆ ನಾನು ಹೇಳ್ತಾ ಹೋದ್ರೆ ಇನ್ನು ಹೇಳ್ತಾನೆ ಇರ್ತೀನಿ ಮಾನ್ಯ ಶಾಸಕರು ಒಂದ್ ಎರಡ್ ನಿಮಿಷದ ಮುಗಿಸಮ್ಮ ಅಂತ ಹೇಳಿದಾರೆ ಮತ್ ನೀನ್ ಬಂದಾಗ ಮಾತಾಡ್ಬೇಕು ಅಂತ ಅನ್ಸುತ್ತೆ ಎಲ್ಲಿ ನಮ್ಮ ಮುಂದೆ ಮಾತಾಡ್ಬೋದು ಸೊ ಇಷ್ಟ್ ಹೇಳೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸ್ತಾ ಆಗ್ತದೆ ಮತ್ತೊಂದು